ಬಿಜೆಪಿಯವರ ಹೋರಾಟ ಅವ್ರದ್ದು ಆಂತರಿಕ ಕಚ್ಚಾಟ. ಅವರು ಒಬ್ಬರ ಮೇಲೆ ಒಬ್ಬರು ಮೇಲ್ಗೈ ಸಾಧಿಸೋದಕ್ಕೆ ಅವ್ರದ್ದು ಹೋರಾಟ ಅಷ್ಟೇ. ಇದು ನಾನು ಹೇಳ್ತಾ ಇರೋದಲ್ಲ, ಬಿಜೆಪಿಯವರೇ ಹೇಳ್ತಾ ಇದ್ದಾರೆ. ಅವರು ಸುಮ್ಮನೆ ಯಾವ್ದ್ಯಾವುದೋ ಇಶ್ಯೂ ತಗೊಂಡು ಅವರು ಒಬ್ಬರ ಮೇಲೆ ಒಬ್ಬರು ಕೈ ಸಾಧಿಸೋದಕ್ಕೋಸ್ಕರ ನಡೆಸ್ತಾ ಇರ್ತಕ್ಕಂಥ ಅವರ ಆಂತರಿಕ ರಾಜಕೀಯ ಕಚ್ಚಾಟ ಅಷ್ಟೇ ಅದು. ಇನ್ನು ವಕ್ಫ್ ಬಗ್ಗೆ ಮಾತಾಡೋದಾದರೆ ಇವತ್ತು ಇಷ್ಟು ಮಾತಾಡ್ತಾರೆ. ಅವರ ಕಾಲದಲ್ಲೇ ಸುಮಾರು 4000 ಆಸ್ತಿಗಳು ವಕ್ಫಿಗೆ ಖಾತೆ ಮಾಡಿಕೊಟ್ಟಿದ್ದಾರೆ. ಆವಾಗ ಎಲ್ಲೋಗಿದ್ರು ಇವರೆಲ್ಲ? ಸೊ ಹಾಗಾಗಿ ಇದು ಅವರು ಹೋರಾಟ ಮಾಡ್ತಾ ಇರೋದು ಒಂದು ಜನಗಳನ್ನು ಯಾಮಾರಿಸ್ಲಿಕ್ಕೋಸ್ಕರ, ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಜನಗಳಲ್ಲಿ ಇರುವಂಥ ಅಭಿಮಾನವನ್ನು ಸಹಿಸೋದಕ್ಕೆ ಆಗದೆ ಸುಳ್ಳು ಸುದ್ದಿಗಳನ್ನು ಹಬ್ಬಿಸಿ ಅವರು ಇವೆಲ್ಲ ಜನಗಳ ಮನಸ್ಸನ್ನು ಡೈವರ್ಟ್ ಮಾಡುವಂಥ ಪ್ರಯತ್ನ ಒಂದು ಕಡೆ. ಇನ್ನೊಂದು ಕಡೆ ಅವರವರು ಈಗ ನಡೀತಾ ಇದೆಯಲ್ಲ, ನಾನೇನು ಹೆಚ್ಚಿಗೆ ಹೇಳಬೇಕಾ, ಅವರ ಹೋರಾಟ ನಡೀತಾ ಇರೋದು ಅವರ ಮೇಲಾಟಕ್ಕೋಸ್ಕರ, ಅವರವ್ರದ್ದು ಪಕ್ಷದ ಒಳಗಿನ ಮೇಲಾಟಕ್ಕೋಸ್ಕರ. ಹಾಗಾಗಿ ಇನ್ನು ಉಳಿದಂತೆ ಯಾವುದೇ ಒಂದು ವಿಷಯ ಇದ್ದರೆ ಕಾನೂನು ಪ್ರಕಾರವಾಗಿ ಏನು ಮಾಡಬೇಕು, ರೈತರ ಹಿತವನ್ನು ಹೇಗೆ ಕಾಪಾಡಬೇಕು, ಅದಕ್ಕೆ ಸರ್ಕಾರ ಬದ್ಧವಾಗಿದೆ.
ಸರ್, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ. ಗದಗ ಜಿಲ್ಲೆ ಕಪ್ಪತ್ತಗುಡ್ಡದ್ದು 10 ಕಿಲೋಮೀಟರ್ ವ್ಯಾಪ್ತಿ ಇದೆ ಸರ್. ಅದು 1 ಕಿಲೋಮೀಟರ್ ಕಡಿತ ಮಾಡಿದ್ದಾರೆ ಬಫರ್ ಝೋನ್. ಇಲ್ಲಿ ಬಹಳಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ, ಅದನ್ನು ಗಣಿಗಾರಿಕೆಗೆ ಅವಕಾಶ ಕೊಡೋದ್ರ ಬಗ್ಗೆ.
ಇಲ್ಲ ನೋಡಿ, ಅದು ಚರ್ಚೆ ಮಾಡೋಣ. ಎಷ್ಟು ಫಾರೆಸ್ಟಿನ ಮಿತಿಯಿಂದ ಎಷ್ಟು ಏರಿಯಾದಲ್ಲಿ ಬಫರ್ ಇರಬೇಕು ಅನ್ನೋದು. ಫಾರೆಸ್ಟ್ ವಿಸ್ತೀರ್ಣವನ್ನು 1 ಇಂಚು ಕಡಿಮೆ ಮಾಡುವಂತಹ ಚರ್ಚೆ ಎಲ್ಲೂ ಇಲ್ಲ, ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ದಯವಿಟ್ಟು ತಾವು ಜನಗಳಿಗೆ ಗೊಂದಲ ಮೂಡಿಸ್ಬೇಡಿ. ಫಾರೆಸ್ಟನ ಗಡಿಯನ್ನ ದಾಟಿ ಫಾರೆಸ್ಟ್ ಹೊರಗಡೆ ಎಷ್ಟು ವಿಸ್ತೀರ್ಣದಲ್ಲಿ ಬಫರ್ ಇರಬೇಕು ಅನ್ನೋದು ವಿಷಯ. ಇದರಲ್ಲಿ ಭಾರತ್ ಸರ್ಕಾರದವರೇ ಹೇಳ್ತಾರೆ ಕನಿಷ್ಠ 1 ಕಿಲೋಮೀಟರ್ ಅಷ್ಟು ಬಫರ್ ಇರಬೇಕು ಅಂತ. ಸೊ ಇದು ಫಾರೆಸ್ಟಲ್ಲಿ 1 ಇಂಚು ಕಡಿಮೆ ಮಾಡುವಂಥ ಯಾವುದೂ ವಿಷಯ ಇಲ್ಲ. ಕಪ್ಪತಗುಡ್ಡದಲ್ಲೇ ಆಗಲಿ, ಬೇರೆ ಯಾವುದೇ ಫಾರೆಸ್ಟಲ್ಲಾಗಲಿ, ಫಾರೆಸ್ಟನ್ನು ಮೀರಿ ರೈತರ ಜಮೀನಿನಲ್ಲಿ ಎಷ್ಟನ್ನ ಬಫರ್ ಝೋನ್ ಮಾಡಬೇಕು ಅಂತ. ಇದು ಖಾಸಗಿ ಜಮೀನಿದು, ಇದು ಸರ್ಕಾರದ ಜಮೀನಲ್ಲ, ಫಾರೆಸ್ಟ್ ಲ್ಯಾಂಡು ಅಲ್ಲ. ರೈತರ ಜಮೀನಿನಲ್ಲಿ ಎಷ್ಟು ಬಫರ್ ಇರಬೇಕು ಅಂತ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ ರೂಲಿಂಗ್ ಪ್ರಕಾರ ಕನಿಷ್ಠ 1 ಕಿಲೋಮೀಟರ್ ಬಫರ್ ಇರಬೇಕು ಅನ್ನುವಂಥದ್ದು ಕಾನೂನಿದೆ, ಕೇಂದ್ರ ಸುಪ್ರೀಂ ಕೋರ್ಟ್ನ ರೂಲಿಂಗ್ ಇದೆ. ಅದರ ಹಿನ್ನೆಲೆಯಲ್ಲಿ ಈ ಪ್ರಕ್ರಿಯೆ ನಡೆಯುತ್ತೆ. ಉಳಿದ ಹಾಗೆ ಸ್ಥಳೀಯರ ಭಾವನೆ ಏನಿದೆ ಅದಕ್ಕೆ ಗೌರವನೂ ಕೂಡ ಕೊಡಲಿಕ್ಕೆ ಸರ್ಕಾರ ತಯಾರಿದೆ.
ಸರ್, ಈಗ ಮೂಡ
ಸ್ಥಳೀಯರ ಆಗ್ತಾ ಇದೆ ಸರ್, 10 ಕಿಲೋಮೀಟರ್ನಲ್ಲಿ ಗಣಿಗಾರಿಕೆ ಮಾಡ್ತಾರೆ, ಹಂಗಾಗಿ ಕೊಡಬಾರ್ದು ಸರ್ಕಾರ, ಅದಕ್ಕೆ ಅರ್ಜಿ ಸಲ್ಲಿಸ್ತಾ ಇದ್ದೀವಿ.
ನೋಡಿ, ಇದು ಖಾಸಗಿ ಜಮೀನು ಅನ್ನೋದನ್ನ ದಯವಿಟ್ಟು ತಾವು ಅರ್ಥ ಮಾಡ್ಕೊಳ್ಳಿ. ಖಾಸಗಿ ಜಮೀನಿಗೆ ಅವ್ರದ್ದೇ ಆದಂಥ ಹಕ್ಕುಗಳು ಕೂಡ ಇರ್ತವೆ. ಆ ಹಕ್ಕುಗಳನ್ನು ನಾವು ಈ ಬಫರ್ ಝೋನ್ ಒಳಗೆ ತೆಗೆದುಕೊಂಡು ಬಂದರೆ ಖಾಸಗಿ ರೈತರಿಗೆ ಇರ್ತಕ್ಕಂಥ ಹಕ್ಕುಗಳನ್ನು ಮೊಟಕು ಮಾಡಬೇಕಾಗತ್ತೆ. ನಾಳೆ ರೈತರು ಮನೆ ಕಟ್ಟಬೇಕಾದ್ರೂ ಕೆಲವು ನಿಯಮಗಳು ಅನ್ವಯ ಆಗ್ತದೆ. ಹಾಗಾಗಿ ಇದು ಕಾನೂನು ಹೇಳ್ತಾ ಇದ್ದಾನೆ. ಉಳಿದಾಗೆ ಎಷ್ಟಿರಬೇಕು ಬಫರ್ ಅನ್ನೋದು ಸ್ಥಳೀಯರ ಅಭಿಪ್ರಾಯ ತೆಗೆದುಕೊಂಡು ತೀರ್ಮಾನ ಅರಣ್ಯ ಮಂತ್ರಿಗಳು ತೀರ್ಮಾನ ಮಾಡ್ತಾರೆ. ಅದನ್ನು ನಾವು ಕೂಡ ಚರ್ಚೆ ಮಾಡ್ತೇವೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.